DR ಅವರು ಬರ್ರಿ.
ಹಾಂ.
ಎಲ್ಲರೂ ಒಂದೊಂದು ತೊಗೊಂಬರ್ಲಿ.
ಲೋಗೋ ಲೋಗೋ ನಂದು.
ಮಾಲಿ ಮಾಡತ್ತ ಬರ್ಲಿ ಏನಾರು ಕೂಡ ನಾವು.
ಹ್ಞೂ.
Okay sir.
Sir sir ಈ ಕಡೆ ನೋಡಿ ಸರ್. ಸರ್
एक मिनिट जरा, एक फोटो घेतो, ಒಂದು ಮಿನಿಟ್ ಪ್ಲೀಸ್.
ನಮಸ್ಕಾರ.
ಹೇಳ್ರಿ.
ನೂತನ ಏನು ಮಾಡ್ತಾರೆ ಕೇಳ್ರಿ, ಕ್ವಶನ್ ಕೇಳಿದ್ರೆ.
ಸರ್, ಹೆಂಗೆ ಅನ್ನಿಸ್ತಾ ಇದೆ? ಈಗ ಅನಿರೀಕ್ಷಿತವಾಗಿ ನಿಮ್ಮ ಹೆಸರು ಘೋಷಣೆ ಆಗಿದೆ, ನೀವು ಕೂಡ ಅದನ್ನು ನಿರೀಕ್ಷೆ ಮಾಡಲಿಲ್ಲ ಅನಿಸುತ್ತೆ.
ಇಲ್ಲ, ನಾನು ಅದು ನಿರೀಕ್ಷೆ ಮಾಡಿರಲಿಲ್ಲ. ಮಾಡಿದವ್ರು ಇದು ಇದ್ರು ಅವರು.
ಹ್ಞೂ.
ಅದಕ್ಕೆ ನಾವು DCC bank director ಆಗಿ 19 ವರ್ಷ ಆಯ್ತು ಈಗ.
ಹ್ಞೂ.
ಅವರು ಈ ನಮ್ಮೆಲ್ಲ ಜಾರಕಿಹೊಳಿ ಬ್ರದರ್ಸ್ ಜೊತೆಗಿರೋದ್ರಿಂದ ಅವರು ಫಸ್ಟ್ ಟೈಮ್ ನಮ್ಗೆ ನಮ್ಮನ್ನ ಆಯ್ಕೆ ಮಾಡ್ಕೊಂಡು ಅವರು ಡಿಕ್ಲೇರ್ ಮಾಡಿದ್ರು.
ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ DCC bank director ಇದ್ದೀರಿ ಸರ್?
19 ವರ್ಷದಿಂದ.
ಈಗ ಮೀಟಿಂಗಿಂತ ಮುಂಚೆ ನಿಮ್ಗೆ ಗೊತ್ತಿರಲಿಲ್ಲ ಸರ್?
ಇಲ್ಲಿ ಗೊತ್ತಿರಲಿಲ್ಲ.
ಹಾಂ. ಸೊ ಸಡನ್ನಾಗಿ ನಿಮ್ಮ ಹೆಸರು ಅನೌನ್ಸ್ ಆಯಿತು, ಹೆಂಗೆ ಅನ್ನಿಸ್ತಾ ಇದೆ ಸರ್?
ಸರ್, ಸಡನ್ 12:45 ನಮ್ಮ ಹೆಸರು ಅನೌನ್ಸ್ ಮಾಡಿದರು.
ಹಾಂ ಸರ್, ಈಗ ನಿಮ್ಗೆ ಮುಂದೆ ಏನೇನು ಮಾಡಬೇಕಂತಿದೆ ಸರ್ ನಿಮ್ಮದು ಅಧ್ಯಕ್ಷರು?
ಮುಂದೆ ನಮ್ಮ ಅಗ್ರಿಕಲ್ಚರ್ ಇದನ್ನ ಡಿಪಾರ್ಟ್ಮೆಂಟ್ ಏನದಲ್ಲ, ಸಾಲ ವಿತರಣೆ ಎಲ್ಲ ಮಾಡ್ತೀವಿ.
ಹ್ಞೂ.
ಮುಂಚಿಗಿಂತ ಹೆಚ್ಚು ಹೆಚ್ಚಿಗೆ ಕೊಡೋ ವ್ಯವಸ್ಥೆ ಅಂತ ಮಾಡ್ತಾರೆ ರೈತರಿಗೆಲ್ಲ.
ಅಲ್ರಿ, ನೀವು ಅಲ್ಲಿ ನಿಂತ್ರ ಇಲ್ಲಿ ನಿಂತು ಸರ್.
ಸರ್, ಈಗ ಅವಿರೋಧ ಆಯ್ಕೆ ಮಾಡಬೇಕಾದ್ರೆ ಬೆರಳೆಣಿಕೆಯಲ್ಲಿ ಕಾಂಗ್ರೆಸ್ನವ್ರು ಅಷ್ಟೇ ಒಂದು ಇಬ್ಬರು ಮೂರು ಮಂದಿ ಇದ್ದರು, ಭಾಳ ಜನ BJP ಅವರು ಇದ್ದರು.
ಹ್ಞೂ ಹ್ಞೂ
ನಿಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರೆ ಏನು ಅನ್ಸುತ್ತೆ?
ಅದು ಅದರಿಂದ ನಮ್ಮಲ್ಲಿ DCC ಬ್ಯಾಂಕಲ್ಲಿ BJP, Congress, JDS ಅನ್ನೋದು ಯಾವುದೇ ಇಲ್ಲ. ಈಗ ನಾವು 19 ವರ್ಷದ ನಾವು ಇದನ್ನೇ ಇಲ್ಲಿ ಮೊದಲಿಂದ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ನಾವು ಒಬ್ಬರೇ ಇದ್ರೂ ಭೀ ಅವ್ರು ನಮ್ಮ ಕಾಂಗ್ರೆಸ್ಸಿಂದ ಕೆಲಸ ಮಾಡಿಕೊಡ್ತಾರೆ, ಕೆಲಸ ಮಾಡಿಕೊಡ್ತಾರೆ. BJP, Congress, JDS ಅಂತ ಈ ಕೋಆಪರೇಟಿವ್ ಸೆಕ್ಟರ್ದಾಗ ಯಾವುದೂ ಏನೂ ಇಲ್ಲ.
ಸರ್, ಈಗ ಘಟಾನುಘಟಿ ಜನ ಇದ್ದರು, ದೊಡ್ಡ ದೊಡ್ಡ ಹೆಸರುಗಳು ಕೇಳಿ ಬರ್ತಾ ಇತ್ತು. ಸೊ ಲಾಸ್ಟಿಗೆ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟಿದ್ದಾರೆ, ಸಾಮಾನ್ಯ ಕಾರ್ಯಕರ್ತನಿಗೆ ಕೊಟ್ಟಿದ್ದಾರೆ. ಸೊ ಇದು ಖುಷಿಯನ್ನು ಹೆಂಗೆ ವ್ಯಕ್ತಪಡಿಸ್ತೀರಿ?
ಅದು ನಮ್ಮ ಜಾರಕಿಹೊಳಿ ಬ್ರದರ್ಸ್ ಏನು ಮಾಡಿದ್ರು, ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ಅವ್ರು ಕೊಟ್ಟಿದ್ದಾರೆ ನಮಗೆ.
ಹ್ಞೂ.
ಹ್ಞೂ ಸರ್, ಈಗ ಜಾರಕಿಹೊಳಿ ಬ್ರದರ್ಸ್ ಅವರು ಮೂರು ಜನ ಕೂಡಿ ಭಾಳ ಒಂದು ಆಸಕ್ತಿಯಿಂದ ನಿಮ್ಮನ್ನೇ ಮಾಡಿದ್ದಾರೆ, ಕಾರಣ ಏನಂತ?
ಕಾರಣ ಅವ್ರ ಜೊತೆಗೆ 19 ವರ್ಷ ಅದೇವು, ಒಂದೇ ಪಾರ್ಟಿಯಾಗಿದ್ದೇವೆ ನಾವು.
ಹಾಂ.
ರಮೇಶ್ ಅವ್ರು ಮೊದಲು ಕಾಂಗ್ರೆಸ್ನಾಗಿದ್ದರು, ಅವರು ಮುಂಚೆ ನಡಬರ್ಕ BJP ಹೋಗಿದ್ದಾರೆ. ನಾವು 19 ವರ್ಷದಿಂದ ನಾವು BJP ಅವರನ್ನು ನಮ್ಮದು ಅವ್ರು ರಮೇಶ್ ಸಾವ್ಕಾರ್ದ 93 94ರಿಂದ ನಾವು ಅವ್ರ ಜೊತೆಗೆ ಇರ್ತೇವೆ.
ಈಗ ಅವಿರೋಧ ಆಯ್ಕೆ ಆದ ನಂತರ ಮುಂದಿನ ನಡೆ ನಿಮ್ಮದು?
ನಡಿ ನೀನು ನಮಗೆ ಬ್ಯಾಂಕಿಂದ ಇದನ್ನೈತಲ್ಲ, ಅದರಿಂದ ಎಲ್ಲ ಕ್ಲಿಯರ್ ಏನು ಎಲ್ಲರೂ ಕೇಳ್ಕೊಂಡು ನಮ್ಮ 18 ಮಂದಿ ಡೈರೆಕ್ಟರ್ ಅದಾರೆ. ಕೋಆಪ್ರೇಟಿವ್ ಮಿನಿಸ್ಟರ್ ಮೊದಲು ರಿಟೈರ್ ಅವರು ಎಕ್ಸ್ ಕೋಆಪ್ರೇಟಿವ್ ಮಿನಿಸ್ಟರ್ ಅದಾರೆ. ಏನು ತೊಂದರೆ ಎಲ್ಲರೂ ಕೇಳ್ಕೊಂಡು ಮಾಡ್ಕೊಂಡು ಕೇಸಿ ನಾವು ಹೋಗ್ತೇವೆ.
ಒಟ್ಟಾರೆ ಅವಿರೋಧ ಆಯ್ಕೆಯಿಂದ ಖುಷಿಯಾಗಿದೆ.
ಖುಷಿಯಾಗಿದೆ.
ಆಯ್ತು, ಓಕೆ ಸರ್, thank you.